Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ಏನೆಲ್ಲ ಇದೆ ಅಂತ ನಾನು ಪೂರ್ತಿ ವಿಡಿಯೋ ನೋಡ್ಕೊಂಡು ಬರೋಣ. ತುಂಬಾ ಚೆನ್ನಾಗಿರುತ್ತೆ ಇವತ್ತಿನ ಲಾಗು. Shopping ಎಲ್ಲ ಹೋಗಿದ್ದೀವಿ. ಎಲ್ಲೆಲ್ಲ Shopping ಹೋಗಿದ್ವಿ ಅನ್ನೋದನ್ನು ಆಲ್ರೆಡಿ ತಮ್ಮನೇಲಿ ಹಾಕಿರ್ತೀನಿ, ಹಾಗಾಗಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಆದರೂ ಕೂಡ ವೀಡಿಯೋನ ಪೂರ್ತಿ ನೋಡಿ ಏನೆಲ್ಲ Shopping ಮಾಡಿದ್ವಿ ಅಂತ. ಹಾಗಾಗಿ ಬನ್ನಿ, ಇವತ್ತು ನಮ್ಮ ಹಳ್ಳಿ ಕಡೆ ರುಬ್ಬುವಂಥ ಉಪ್ಸಾರು ಖಾರ ಅದನ್ನು ಪೂರ್ತಿ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ನೈಟು ಮೊಳಕೆ ಹುಳಿ ಕಾಳು ಮತ್ತು ಕೀರೆ ಸೊಪ್ಪಾಕಿ ಉಪ್ಸಾರು ಮಾಡ್ಕೋತಾ ಇದ್ದೆ. ಹಾಗಾಗಿ ಉಪ್ಸಾರು ಖಾರ ಅರಿಬೇಕಾಗಿತ್ತು, ಬಿಸಿ ಖಾರ. ಹಾಗಾಗಿ ನಾನು ಕೂಡ ಆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊತಾ ಇದ್ದೀನಿ. ಉಪ್ಸಾರು ಖಾರ ಅವಾಗೆಲ್ಲ ಹಳೆ ಕಾಲದಲ್ಲಿ ಒಲೆಯಲ್ಲಿ ಸುಡ್ತಾಯಿದ್ರು, ಬೆಂಕಿ ಕೆಂಡದಲ್ಲಿ. ಇವಾಗ ಕಾಲಕ್ರಮೇಣ ಇವಾಗ ಗ್ಯಾಸಲ್ಲಿ ಸುಡೋ ಅಂಥ ಪರಿಸ್ಥಿತಿಯಾಗಿದೆ. ಹಾಗಾಗಿ ಇವಾಗ ನೋಡಿ, ನಾವೆಲ್ಲ ಗ್ಯಾಸಲ್ಲಿ ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಇವಾಗ ಮೆಣ್ಸಿನ್ಕಾಯಿನ ಹುರ್ಕೊಂಡಿದ್ದೀನಿ. ಮೊದಲು ಹಳೆ ಕಾಲದಲ್ಲಿ ನಾನು ಮದುವೆ ಆದಾಗಲೇ ನಮ್ಮ ಅತ್ತೆ ಮನೇಲಿ, ಅಪ್ಪನ ಮನೇಲೆಲ್ಲ ಒಲೆ, ಸೌದೆ ಒಲೆಯಲ್ಲಿ ಕೆಂಡದಲ್ಲಿ ಹುರ್ಕೋತಾ ಇದ್ದಿದ್ದು. ಇವಾಗ ರೆಡಿ ಆಯಿತು ಉಪ್ಸಾರು ಖಾರ. ಒಣ ಮೆಣಸಿನ್ಕಾಯಿ ಖಾರ ಈ ರೀತಿ ರುಬ್ಬಿ ಇಟ್ಕೊಂಡ್ರೆ ನಾವು ಉಪ್ಸಾರು ಮಾಡಿದಾಗೆಲ್ಲ ಇದು ಸಾಂಬಾರಿಗೆ ಹಾಕೋಬೋದು. ಏಕೆಂದರೆ ಒಣಮೆಣ್ಸಿನ್ಕಾಯಿ ಖಾರ ಬೇಗ ಕೆಡೋದಿಲ್ಲ. ಚೆನ್ನಾಗಿ ನೀಟಾಗಿ ಹುರ್ಕೊಂಡು ಈ ರೀತಿ ಖಾರ ಆಡಿಸಿಟ್ರೆ. ಮತ್ತು ಮೊದಲು ಒಳ್ಕಲ್ಲಲ್ಲಿ ಆಡಿಸಿದಾಗ ಸ್ವಲ್ಪ ಗಟ್ಟಿಯಾಗಿ ಆಡಿಸ್ತಾಯಿದ್ರು, ನಾವು ಮಿಕ್ಸಿಲಿ ಆಡಿಸೋದ್ರಿಂದ ಸ್ವಲ್ಪ ತೆಳು ಇರುತ್ತೆ. ಇವಾಗ ಫೈನಲಿ ಅಡುಗೆ ಎಲ್ಲ ಆಯಿತು. ನಾನು ಸ್ವಲ್ಪ ಸೊಪ್ಪು ಕಾಳು ಹಾಕೊಂಡು ತಿಂದರೆ ಸಾಕು, ಹೊಟ್ಟೆ ತುಂಬಿತ್ತು. ಹಾಗಾಗಿ ನನ್ನ ಮಕ್ಕಳಿಗೆಲ್ಲ ಊಟ ಕೊಟ್ಟಿದ್ದೀನಿ ಮತ್ತು ಜೊತೆಗೆ ಕೂಡ ಮೊಟ್ಟೆ ಎಲ್ಲ ಬೇಯಿಸ್ಕೊಟ್ಟಿದ್ದೀನಿ ಮಕ್ಳಿಗೂ ಕೂಡ. ಈಗ ನಾನು ಸ್ವಲ್ಪ ಕಾಳು ತಿಂದ್ಬಿಟ್ಟು ಪಾಪುಗೂ ಸ್ವಲ್ಪ ಊಟ ತಿನ್ನಿಸ್ಬಿಟ್ಟು ಅವಳನ್ನ ಪಾಚಿ ಮಾಡಿಸಿದ್ರೆ ಸಾಕು. ಅವಳು ಆಲ್ರೆಡಿ ಇವಾಗ ಊಟ ಬೇಡ ಅಂತ ಮಲಗಿದ್ದಾಳೆ. ಈಗ ಅವಳನ್ನ ನಾನು ಹಿಂಸೆ ಮಾಡಿ ಸ್ವಲ್ಪ ಊಟ ತಿನ್ನಿಸಿ ಮಲಗಿಸ್ಬೇಕು. ಬಾಯ್, ಗುಡ್ ನೈಟ್ ಅಂತೇಳು. ಬಿಸಿ ಉಪ್ಪು ಮಾಡೀನಿ. ಉಪ್ಪು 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 ಉಪ್ಪು. ಇಲ್ಲ ಮನೆ ಆರೈತೆ, ಇಲ್ಲಿ ಸುಟ್ಟಲ್ಲ. ಹ್ಞೂ, ಕೊಟ್ಬಿಡುದನ್ನ ತಿನ್ನು. ಕೊಟ್ಬಿಡು ಪಟ ಪಟನೆ.
ಅವಳು ಬೀಳ್ಸಿದ್ರಿ ಒಂದು ನಿಮಿಷ.
ಮೊಟ್ಟೆ ಮೊಟ್ಟೆ ಮೊಟ್ಟೆ
ಮುಟ್ಟೆ ಮಾಡು. ನಾನು ಹೋಗಿ ಊಟಕ್ಕೆ ತಿಂತೀನಿ.
ರವಿಯಪ್ಪ ಬನ್ನಿ ಇಲ್ಲಿ. ಶ್ರೀನು ಊಟ ತಿಂತ ಇಲ್ಲ. ಬಂತು ಬಂತು ಬಂತು. ಬಿಸಿ. ಗುಡ್ ನೈಟ್, ಬಾಯ್ ಬಾಯ್ ಅಂತ ಹೇಳಿ ಎಲ್ರಿಗೂ. ಬಾಯ್ ಬಾಯ್ ಏನು. ನಾನು ಊಟ ಮಾಡಿ ಮಲಗ್ತೀನಿ. ಎಲ್ರಿಗೂ ಗುಡ್ ನೈಟ್, ಬಾಯ್ ಏನು. ಚೆನ್ನಾಯ್ತಾ ಮೊಟ್ಟೆ? ಹ್ಞೂ ಶ್ರೀನು ಇಲ್ಲಡಿ Srinu. Hi friends, good morning. ಇದು ಮಾರನೇ ದಿನದ ಬೆಳಗಿನ ಲಾಗು. ಇವಾಗ ಮನೇಲಿ ಎಲ್ಲ ತಿಂಡಿ ಮಾಡಿ ಹೊರಟು ಇವಾಗ ನಾವು ಕಾರಲ್ಲಿ ಹೋಗ್ತಾ ಇದ್ದೀವಿ. Shopping ಅಂತ ಹೇಳಿದ್ನಲ್ಲ, ಹಾಗಾಗಿ ನಾವು ಹೋಗ್ತಾ ಇರೋಂಥ ಪ್ಲೇಸ್ ಬಂದು Mysore. Mysore ಹೊರಟಿದ್ದೀವಿ ಕಾರಲ್ಲಿ. ಇವಾಗ ಪಾಪುನು ಕೂಡ ಆಲ್ರೆಡಿ ಮಲಗಿದ್ದಾಳೆ. ಇವಾಗ ಮಲಗಿಸ್ಬಿಟ್ಟು ಹಾಗೆ ಹಿಂದ್ಗಡೆ ಸೀಟಲ್ಲಿ ಕೂತಿದ್ದಲ್ವ, ಪಾಪುನು ಕೂಡ ಮಲಗಿಸಿದ್ದೀನಿ. ನೋಡ್ತಾ ಇರ್ಬೋದು, Mysore ಸಿಟಿ ನಗರ ಬಸ್ ಸ್ಟ್ಯಾಂಡು ಇದೆ, ಸಿಟಿ ಬಸ್ ನಿಲ್ದಾಣ ಮೈಸೂರು. ಇವಾಗ ನಾವು ಮನ್ನಾರ್ಸ್ ಸುಮಂಗಲಿಗೆ ಹೋಗ್ಬಿಟ್ಟು ಸ್ವಲ್ಪ ದೀಪಾವಳಿ ಹಬ್ಬಕ್ಕೆ Shopping ಮಾಡೋದಿತ್ತು, ಹಾಗಾಗಿ ಬಟ್ಟೆ ತರಲಿಕ್ಕೆ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಇವಾಗ ಪಾಪನು ಕೂಡ ನಿದ್ದೆ ಮಾಡಿ ಎದ್ದು ಇವಾಗ ಅವಳು ಕೂಡ ಹಾಗೆ ನೋಡ್ತಾ ಇದ್ದಾಳೆ.
ಒಳ ಆವರಣದಲ್ಲಿರುವ ಪಾರ್ಕಿಂಗ್.
ಒಲಿ.
ಇರೋ, ಫೋನ್ ಮಾಡ್ತೀನಿ ಇರೋ ಅವನಿಗೆ.
ಸುಮಂಗಲಿಗೆ ಹೋಗಿ ನಾನು ಸೀರೆ ಶಾಪಿಂಗ್ ಮಾಡ್ಕೊಂಡು ಬಂದೆ. ಇವಾಗ ನನ್ನ ಮಗಳು ಪಾಪುಗೆ ಇವಾಗ ಬಟ್ಟೆ ಪರ್ಚೇಸ್ ಮಾಡ್ತಾಯಿದ್ದೀವಿ. ಅಲ್ಲೇ ಕೂಡ ನಮ್ಮನೆಯವರು ಕೂಡ ಬಟ್ಟೆ ತೊಗೋತಾ ಇದ್ದಾರೆ. ಇವಳು ಪಾಪು ಎದ್ದಿರೋದ್ರಿಂದ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಅವಳು ಸ್ವಲ್ಪ ಮಲಗಿದ್ದೆದ್ರಿಂದ ಸ್ವಲ್ಪ ಅಳ್ತಾ ಇದ್ಲು. ಹಾಗಾಗಿ ಇವಾಗ ಫೈನಲಿ ಬಟ್ಟೆ ಶಾಪಿಂಗ್ ಎಲ್ಲ ಮುಗೀತು. ಇವಾಗ ನಾವು ಕಾರಲ್ಲಿ ಹೊರಟಿದ್ವಿ ಮತ್ತೆ ವಾಪಸ್ ಮನೆಗೆ. ಹಾಗೆ ಅವಳು ಕೂಡ ನೋಡ್ತಾ ಇದ್ದಾಳೆ, ಅವಳು ನಾನು ಇಬ್ಬರು ಮಾತಾಡಿಕೊಂಡು ಆರಾಮಾಗಿ ಕಾರಲ್ಲಿ ಬರ್ತಾಯಿದ್ವಿ. ಶಾಪಿಂಗ್ ಕೂಡ ಮಸ್ತಾಗಿ ಸೂಪರಾಗಾಯಿತು. ಇವಾಗ ಅವಳಿಗೆ, ಪಾಪುಗೆ, ನನಗೆ ಮತ್ತು ನಮ್ಮ ಹಸ್ಬೆಂಡ್ಗೆ ಎಲ್ರಿಗೂ ಶಾಪಿಂಗ್ ಆಯಿತು. ಮಕ್ಳಿಗೆ ಎಲ್ರಿಗೂ ಬಟ್ಟೆ ತೊಗೊಂಡು ಮತ್ತೆ ವಾಪಸ್ ಹೊರಟ್ವಿ. ಹಾಗೆ ಅವಳು ನಾನು ಹಾಗೆ ಮಾತುಕತೆ ಆಡಿಕೊಂಡು ಲಾಗ್ ಮಾಡ್ಕೊಂಡು ಬರ್ತಾಯಿದ್ದೀವಿ. 200ಕ್ಕೂ ಅದೇ ಕೆಲಸ ಇಲ್ದಾನೆ ಇರೋ ಯುವಕರಿಗೆ ನಿರುದ್ಯೋಗ ಸಮಸ್ಯೆ ಇರುತ್ತಲ್ಲ. ಸಮೃದ್ಧಿ ಸಮ್ಮೇಳನ ನಡೀತಾರ, ಬೃಹತ್ ಉದ್ಯೋಗ ಮೇಳ. 7ನೇ ಅಕ್ಟೋಬರ್. ಹಾಗೆ ಕಾರಲ್ಲಿ ಬರ್ತಾ ಸ್ವಲ್ಪ ಹೊಟ್ಟೆ ಹಸಿವು ಆಯಿತು. ಹಾಗೆ ಸ್ವಲ್ಪ ಜ್ಯೂಸು, ಪಪ್ಸು, ಸಮೋಸ ತೊಗೊಂಡ್ವಿ. ಹಾಗೆ ಪಾಪು, ನಾನು ಮತ್ತು ಅವರು ಎಲ್ಲರೂ ಕೂಡ ತಿನ್ಕೊಂಡು ಹಾಗೆ ಬರ್ತಿದ್ವಿ. ಇವತ್ತಿನ ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ನನ್ನ ವಿಲೇಜ್ ರುಟೀನೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. Okay, bye, see you.